ಅಣ್ಣ, ಸೆಟ್ಲ್ ಆಯ್ತಾ? ಸೆಟ್ಲ್ ಆಯ್ತಾ?
ಇನ್ನ ಇಲ್ಲ.
ಇನ್ನೂ ಆಗಿಲ್ವಾ?
ಸೊಸೈಟಿನ ಲಾಭದಾಯಕ ತರಬೇಕಂತೇಳಿ ಶುಭ ಕೋರ್ತಾ ಇದ್ದೀನಿ. ಅಷ್ಟೇ ಇದಾಗಿ ಉಪಾಧ್ಯಕ್ಷರು
ಅಣ್ಣ, ನಿಂತ್ಕೊಳ್ರಿ ಹಂಗೆ.
ಚೆನ್ನಪ್ಪನವ್ರಿಗೂ ಶುಭ ಕೋರ್ತಾ ಮಾಡ್ತಾ ಇದ್ದೀನಿ.
ಇರಿ, ಈ ಅಣ್ಣ ನಿಂತ್ಕೊಳ್ಳಿ ಸ್ವಲ್ಪ. ಸ್ವಲ್ಪ ಹಿಂದೆ ಕಾಣಿಸ್ಲಿ ಬಸವರಣ್ಣ.
ಅವಾಯ್ಡ್ ಮಾಡ್ಕೊಂಡೇ ಬಂದಿದ್ದೀವಿ ಇಲ್ಲಿ.
ಒಳ್ಳೇದು ಬಿಡಿ ಸರ್.
ಅಧ್ಯಕ್ಷ ಉಪಾಧ್ಯಕ್ಷರು ಹಾಕಿದ್ರೆ ಚೆನ್ನಾಗಿತ್ತು, ಹೈಲೈಟ್ ಆಗಿ ಕಾಣಿಸ್ತದೆ.
ಇಲ್ಲ ಇಲ್ಲ. ಸಾವಿರದ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಥಾಪನೆ ಆಯಿತು. ಅವಾಗ ಪ- ನಮ್ಮ ಶಾಸಕ ಇದು ಅವಾಗ ಶಾಸಕರಾಗಿದ್ದರು ನಾರಾಯಣಗೌಡರು ಅಂದ್ಬಿಟ್ಟು ಇದನ್ನ ಸ್ಥಾಪನೆ ಮಾಡಿದ್ರು. ರೈತರಿಗೋಸ್ಕರ ಇದು ಮಾಡಿದ್ದು. ಈ ಒಂದು ಇದಕ್ಕೆ ಸೊಸೈಟಿಗೆ ಮೂವತ್ತೆರಡು ಗ್ರಾಮಗಳು ಬರ್ತವೆ. ಹೈಯೆಸ್ಟ್ ನಮ್ಮ ತಾಲೂಕಲ್ಲಿ ಇದೇ ನಂಬರ್ ಒನ್ ಸೊಸೈಟಿ ಆಗಿರೋದು. ಇದು ಸ್ಟಾರ್ಟಿಂಗಲ್ಲಿ ಇದ್ದಾಗ ನಮ್ಗೆ ಏನಾಯ್ತು ಅಂದರೆ, ಅವಾಗ ಕೋಲಾರ ಕ್ಷೇತ್ರಕ್ಕೆ ಸೇರಿತ್ತು. ಅವಾಗ ಮಾಜಿ ಶಾಸಕರು, ಮಾಜಿ ಸಚಿವರಾದ ಶ್ರೀನಿವಾಸ್ ಗೌಡ್ರವರು ಪಾಪ ಇಫ್ಕೋ ಟೋಕೆನಿಂದ ನಮಗೆ ಅಲ್ಲಿ ಗೊಬ್ಬರ ಸಪ್ಲೈ ಮಾಡಿಕೊಟ್ಟು ಈ ಸೊಸೈಟಿನ ಇಂಪ್ರೂವ್ ಆಗ್ಬೇಕಂತ ತುಂಬ ಇದು ಮಾಡಿದ್ರು. ಆಮೇಲೆ ಈ ಕ್ಷೇತ್ರ ಬಂದ್ಬಿಟ್ಟು ನಮಗೆ ಬಂಗಾರಪೇಟೆಗೆ ಸೇರ್ತು. ಆವಾಗ ನಮ್ಮ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರು ಇದಕ್ಕೆ ಒಂದು ಶ್ರೀಶಕ್ತಿ ಸಂಘಗಳಿಗೆ ಲೋನ್ ಕೊಟ್ಟು ಇದೊಂದು ಅಭಿವೃದ್ಧಿ ಮಾಡಬೇಕಂತ ಅಭಿವೃದ್ಧಿ ಮಾಡಿ, ಆ, ಹೊಸೂರು ಕೃಷ್ಣನ ಅಧ್ಯಕ್ಷತೆಯಿದ್ದರು. ಆವಾಗ ಈ ಸೊಸೈಟಿ ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ. ಇದನ್ನ ಅದೇ ರೀತಿ ನಾವು ಕಾಪಾಡ್ಕೊಂಡು ಹೋಗ್ಬೇಕಂದ್ಬಿಟ್ಟು ಈ ಎಲ್ಲರ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡ್ಸ್ಕೊಂಡು ಹೋಗ್ಬೇಕಂತ ನನ್ನೊಂದು ಇದು.
ಇದು ಕಾಂಗ್ರೆಸ್ ಬೆಂಬಲಿತ.
ಹೌದು, ಎಲ್ಲರೂ ಸ- ಶಾಸಕರ ಸಪೋರ್ಟ್ನಿಂದಾನೇ ಆಗಿದೆ.
ಅದನ್ನ ಹೇಳ್ಬಿಡಿ.
ಎಲ್ಲ ಹೆಸರುಗಳಿವೆ.
ಎಷ್ಟು ಬಾಯಲ್ಲಿ ಹೇಳಿ.
ನಾವು ಕಾಂಗ್ರೆಸ್ ಬೆಂಬಲ ಅಭ್ಯರ್ಥಿನೇ.
ಬಾಯಲ್ಲಿ ಹೇಳ್ಬೇಕಲ್ಲ.
ನಾವು ಎಸ್ ಎನ್ ನಾರಾಯಣ ಸ್ವಾಮಿ ಫಾಲೋವರ್.
ಇಡೀ.